ಆದಿಲ್ ತಾನು ಕಲಿಯುವ ವಿದ್ಯಾಸಂಸ್ಥೆಯಲ್ಲಿ ಗೆಳೆಯರ ಜೊತೆಗೂಡಿ ಕೆಲಸ ಮಾಡಿ ಸುಸ್ತಾಗಿ ಕೋಣೆಯಲ್ಲಿ ಬಂದು ಮಲಗಿದ್ದ. ಶಾಹಿಲ್ ಅವನ ಹತ್ತಿರ ಕುಳಿತು ಪುಸ್ತಕ ತೆರೆದು ಓದುತ್ತಾ ಇದ್ದ. ಸ್ವಲ್ಪ ಸಮಯದ ನಂತರ ಆದಿಲ್ ಎದೆಗೆ ಕೈಯಿಟ್ಟು ಅಮ್ಮಾ ಅಮ್ಮಾ ಎಂದು ಕೂಗುತ್ತಾ ನೋವಿನಿಂದ ನರಳಾರಂಭಿಸಿದ. ಅಷ್ಟರಲ್ಲೇ ಶಾಹಿಲ್ ಅವನ ಒದ್ದಾಟ ಕಂಡು ಹೇಳಿದ, ಆದಿ ಏನಾಯಿತೋ, ಯಾಕೆ ಎದೆಗೆ ಕೈಯಿಟ್ಟು ಅಳುತ್ತಿದ್ದೀಯಾ? ಶಾಹಿಲ್ ಏಕೋ ಗೊತ್ತಿಲ್ಲ, ಎದೆಯೊಳಗೆ ತುಂಬಾ ನೋಯುತ್ತಿದೆ ಕಣೋ, ನೋವು ಸಹಿಸೋದಕ್ಕೆ ಆಗ್ತಿಲ್ಲ, ಜೀವ ಹೋದಂಗೆ ಆಗ್ತಾ ಇದೆ ಎಂದು ಗೊಣಗುತ್ತಾ ಹೇಳಿದ. ಶಾಹಿಲ್ ಅವನ ಪಕ್ಕದಲ್ಲಿ ಕುಳಿತು ಆದಿ ಏನಾಗುವುದಿಲ್ಲ ಕಣೋ, ಅಳಬೇಡ ಎನ್ನುತ್ತಾ ಅವನ ಎದೆಯ ಭಾಗವನ್ನು ಕೈಯಿಂದ ಒತ್ತಿ ನೇವರಿಸತೊಡಗಿದ. ಆದಿಲ್ಗೆ ಎದೆನೋವು ಇನ್ನಷ್ಟು ಜೋರಾಗಿ ಕಾಣಿಸತೊಡಗಿತು. ನೋವು ತಾಳಲಾರದೆ ಆದಿಲ್ ಅಮ್ಮಾ ಅಮ್ಮಾ ಎಂದು ಜೋರಾಗಿ ಕೂಗುತ್ತಾ ಮಂಚದ ಮೇಲೆ ಹೊರಳಾಡತೊಡಗಿದ. ಶಾಹಿಲ್ಗೆ ಆದಿಲ್ ಅನುಭವಿಸುತ್ತಿರುವ ನೋವಿನ ಸಂಕಟವನ್ನು ಕಂಡು ಅವನ ಕಣ್ಣುಗಳು ಒದ್ದೆಯಾಯಿತು. ಮೊದಲೇ ಹೃದಯದ ಕಾಯಿಲೆಯಿಂದ ಬಳಲುತ್ತಿದ್ದ ಆದಿಲ್ ಕೆಲಸ ಮಾಡಿ ಈ ನೋವು ಕಾಣಿಸಿಕೊಂಡಿರಬೇಕು ಎಂದು ಯೋಚಿಸುತ್ತಾ ತಡ ಮಾಡದೆ ನೇರವಾಗಿ ಗುರುಗಳಲ್ಲಿ ಹೇಳಲು ಅವರ ಕೋಣೆಗೆ ಓಡಿದ. ಗುರುಗಳು ಕೋಣೆಯಲ್ಲಿ ಕುಳಿತು ಕುರ್ಆನ್ ಪಠಿಸುತ್ತಾ ಇದ್ದರು. ಶಾಹಿಲ್ ಗುರುಗಳಿಗೆ ಸಲಾಂ ಹೇಳುತ್ತಾ ಆದಿಲ್ ಎದೆನೋವಿನಿಂದ ಒದ್ದಾಡುತ್ತಿರುವ ವಿಷಯವನ್ನು ಹೇಳಿದ. ಶಾಹಿಲ್ ಹೇಳಿದ ಮಾತು ಗುರುಗಳ ಕಿವಿಗೆ ಬಿದ್ದದ್ದೇ ತಡ, ಗುರುಗಳು ತಡಮಾಡದೆ ಬೇಗ ಬೇಗನೆ ಉಡುಪು ಬದಲಾಯಿಸಿ ಆದಿಲ್ನನ್ನು ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗಲು ತೀರ್ಮಾನಿಸಿದರು. ಗುರುಗಳು ಮತ್ತು ಶಾಹಿಲ್ ಇಬ್ಬರೂ ಸೇರಿ ಆದಿಲ್ನ ಕೈ ಹಿಡಿದುಕೊಂಡು ಬಂದು ಕಾರಲ್ಲಿ ಕುಳ್ಳಿರಿಸಿದರು. ಕೆಲವೇ ಕ್ಷಣಗಳಲ್ಲಿ ಅವರ ಕಾರು ಆಸ್ಪತ್ರೆಯ ಮುಂಭಾಗಕ್ಕೆ ತಲುಪಿತು. ಆಸ್ಪತ್ರೆಯ ಸಿಬ್ಬಂದಿಯೊಬ್ಬ ಆದಿಲ್ನನ್ನು ವೀಲ್ ಚೇರ್ನಲ್ಲಿ ಕುಳ್ಳಿರಿಸಿ ಡಾಕ್ಟರ್ ಕೋಣೆಗೆ ಕರೆದುಕೊಂಡು ಹೋದ. ಆದಿಲ್ ಮಾತ್ರ ನೋವು ತಾಳಲಾರದೆ ಅಮ್ಮ ಅಮ್ಮ ಎಂದು ಕಿರುಚಾಡುತ್ತಲೇ ಇದ್ದ. ಎಮರ್ಜೆನ್ಸಿ ಪೇಷಂಟ್ ಆದ ಕಾರಣ ಆದಿಲ್ನನ್ನು ತಡಮಾಡದೆ ಪರೀಕ್ಷಾ ಕೊಠಡಿಗೆ ಕರೆದುಕೊಂಡು ಹೋಗಿ ಡಾಕ್ಟರ್ಗಳು ಸೇರಿ ತಪಾಸಣೆ ಮಾಡತೊಡಗಿದರು. ಡಾಕ್ಟರ್ಗಳು ಆದಿಲ್ನ ತಪಾಸಣೆ ಮಾಡಿದ ನಂತರ ತಮ್ಮ ತಮ್ಮ ಮುಖ ನೋಡುತ್ತಾ ಅದೇನೋ ಭಯದಿಂದ ಮೆಲ್ಲ ಮೆಲ್ಲನೆ ಗೊಣಗುತ್ತಿದ್ದರು. ಒಬ್ಬ ಡಾಕ್ಟರ್ ಹೇಳಿದ, ಸರ್ ಯಾವುದಕ್ಕೂ ಮೊದಲು ಒಂದು ಬಾರಿ ಇವನ ಸ್ಕ್ಯಾನಿಂಗ್ ಮಾಡಿಸಿ ನೋಡೋಣ, ಆಮೇಲೆ ಇವನ ಕಡೆಯವರಲ್ಲಿ ಹೇಳಿ ಆಪರೇಷನ್ ಮಾಡಿದ್ರಾಯಿತು ಎಂದ. ಆದಿಲ್ನ ಹೃದಯದ ಭಾಗದ ಸಂಪೂರ್ಣ ಸ್ಕ್ಯಾನಿಂಗ್ ಮಾಡಿಸಿದ ನಂತರ ಡಾಕ್ಟರ್ ನರ್ಸ್ ಒಬ್ಬರನ್ನು ಕರೆದು, ಆದಿಲ್ ಪೇಷಂಟ್ ಕಡೆಯವರು ಯಾರಾದರೊಬ್ಬರನ್ನು ನನ್ನ ಕೋಣೆಗೆ ಕಳುಹಿಸಿ ಎಂದು ಹೇಳಿದರು. ನರ್ಸ್ ಒಬ್ಬಳು ಆದಿಲ್ ಕಡೆಯವರನ್ನು ಕೂಗಿ ಕರೆದಾಗ ಗುರುಗಳು ಎದೆಗೆ ಕೈಯಿಟ್ಟು ನಿಟ್ಟುಸಿರು ಬಿಡುತ್ತಾ ಡಾಕ್ಟರ್ ಕೋಣೆಗೆ ಹೊರಟರು. ಗುರುಗಳು ಹೇಳಿದರು, ಡಾಕ್ಟರ್, ನಮ್ಮ ಹುಡುಗ ಇದರ ಯಾವುದೇ ಅರಿವಿಲ್ಲದೆ ವಿದ್ಯಾರ್ಥಿಗಳ ಜೊತೆ ಸೇರಿ ಸ್ವಲ್ಪ ಕೆಲಸ ಮಾಡಿದ್ದಾನೆಂದು ವಿದ್ಯಾರ್ಥಿಯೊಬ್ಬ ನನ್ನಲ್ಲಿ ಹೇಳಿದ ನಂತರ ಅವನಿಗೆ ಎದೆನೋವು ಕಾಣಿಸಿಕೊಂಡಿರಬೇಕು ಅನಿಸ್ತಿದೆ. ಈಗ ಅವನ ಕಂಡೀಷನ್ ಹೇಗಿದೆ ಡಾಕ್ಟರ್ ಎಂದರು.
ಡಾಕ್ಟರ್ ಹೇಳಿದರು, ಸ್ವಾಮಿ, ನೀವು ಸಮಯಕ್ಕೆ ಸರಿಯಾಗಿ ಇಲ್ಲಿಗೆ ಕರೆದುಕೊಂಡು ಬಂದ ಕಾರಣ ನಾವು ದೊಡ್ಡ ಮಟ್ಟದ ಅಪಾಯದಿಂದ ಪಾರಾಗಿದ್ದಾನೆ. ಅವನು ನೀವು ಹೇಳಿದಂತೆ ಕೆಲಸ ಮಾಡಿದ ಕಾರಣ ಅವನ ಹೃದಯದ ಹಿಮ್ಮಡಿ ಭಾಗ ಬ್ಲಾಕ್ ಆಗಿದೆ. ಅವನಿಗೆ ಚಿಕ್ಕ ಆಪರೇಷನ್ ಮಾಡಿದರೆ ಸರಿ ಹೋಗಬಹುದು. ಅದಲ್ಲದೆ ಅವನು ಒಂದೆರಡು ದಿನ ಇಲ್ಲೇ ಇದ್ದು ರೆಸ್ಟ್ ಪಡೆಯಲಿ. ಆದರೆ ಮುಂದೆ ಮುಂಜಾಗ್ರತೆ ವಹಿಸಿ ಜಾಗ್ರತೆಯಿಂದ ನೋಡಿಕೊಳ್ಳುವ ಹೊಣೆ ನಿಮಗೆ ಬಿಟ್ಟಿದ್ದು. ಮುಂದೆ ಅವನಿಗೆ ಏನಾಗುತ್ತೋ ಎಂದು ಹೇಳಲು ಸಾಧ್ಯವಿಲ್ಲ. ಅವನಿಗೆ ಇನ್ನೊಮ್ಮೆ ಹೀಗೆ ಹೃದಯಾಘಾತವಾದರೆ ಅವನನ್ನು ನೀವು ಕಳೆದುಕೊಳ್ಳಬೇಕಾಗುತ್ತೆ. ಗುರುಗಳು ಹೇಳಿದರು, ಸರ್, ಮುಂದೆ ಹೀಗೆ ಆಗದಂತೆ ನಾವೇ ಜವಾಬ್ದಾರಿ ವಹಿಸಿ ಅವನನ್ನು ನೋಡಿಕೊಳ್ಳುತ್ತೇವೆ. ಅವನು ಬದುಕಿರುವಷ್ಟು ದಿನಗಳು ನಮ್ಮೊಂದಿಗೆ ನಗುನಗುತ್ತಾ ಇದ್ದರೆ ಸಾಕು. ನೋಡಿ ಮಿಸ್ಟರ್, ಮೊದಲು ಈ ಪತ್ರಕ್ಕೊಂದು ಸಹಿ ಹಾಕಿ ಆಪರೇಷನ್ ಬಿಲ್ಲನ್ನು ಕೌಂಟರಲ್ಲಿ ಕಟ್ಟಿ ಬನ್ನಿ ಎಂದು ಹೇಳುತ್ತಾ ಅವರಲ್ಲಿ ಸಹಿ ಪಡೆದು ಆದಿಲ್ನ ಸರ್ಜರಿ ಮಾಡಲು ಆಪರೇಷನ್ ಕೋಣೆಗೆ ಹೊರಟರು. ಡಾಕ್ಟರ್ ಆದಿಲ್ನ ಆಪರೇಷನ್ ಮಾಡಿಸಿ ಕೆಲವು ಗಂಟೆಗಳ ಬಳಿಕ ವಾರ್ಡಿಗೆ ಶಿಫ್ಟ್ ಮಾಡಿದರು. ಆದಿಲ್ ಇದರಿಂದ ಸ್ವಲ್ಪ ಚೇತರಿಸಿದ. ಗುರುಗಳು ಡಾಕ್ಟರಲ್ಲಿ ಮಾತಾಡಿ ಶಾಹಿಲ್ನನ್ನು ಆದಿಲ್ನ ಬಳಿ ನಿಲ್ಲಿಸಿ ನಾಳೆ ಬರುತ್ತೇನೆಂದು ಹೇಳಿ ಸಂಸ್ಥೆಗೆ ತೆರಳಿದರು. ಶಾಹಿಲ್ ಆದಿಲ್ನ ಪಕ್ಕದಲ್ಲಿ ಕುಳಿತು ಅವನಿಗೆ ಸಮಾಧಾನ ಪಡಿಸುತ್ತಾ ಮಾತನಾಡುತ್ತಾ ಇದ್ದ. ಆದಿಲ್ ಅವನ ತಾಯಿಯ ನೆನಪಾಯಿತೋ ಏನೋ ಶಾಹಿಲ್ನಲ್ಲಿ ಹೇಳಿದ, ಲೋ ಶಾಹಿಲ್, ನನಗೆ ಅಮ್ಮ ಬೇಕು ಕಣೋ, ಅವರನ್ನ ನೋಡ್ಬೇಕೆಂದು ಆಸೆ ಆಗ್ತಿದೆ. ಹೇಗಾದರೂ ಮಾಡಿ ಇಲ್ಲಿಗೆ ಕರೆ ಮಾಡಿ ಬರೋದಕ್ಕೆ ಹೇಳೋ. ಒಂದೇ ಒಂದು ಸಾರಿ ಅವರನ್ನು ಕಣ್ಣು ತುಂಬ ನೋಡಿ ಮಾತನಾಡಿಸಬೇಕು ಬೇಕೆಂದು ಆಸೆ ಆಗ್ತಿದೆ ಕಣೋ. ಆದಿಲ್ನ ಮಾತು ಕೇಳಿದಾಗ ಶಾಹಿಲ್ ಒಂದು ಕ್ಷಣ ಹೆದರಿಬಿಟ್ಟ. ಲೋ ಆದಿ, ಇವಾಗ ಟೈಮ್ ನೋಡೋ, 12 ಗಂಟೆ ಕಳೆಯಿತು ತಾನೆ. ಈಗ ಕರೆ ಮಾಡಿ ಮನೆಯವರಿಗೆ ತೊಂದರೆ ಕೊಡುವುದು ನನಗೇಕೋ ಸರಿ ಅಂತ ಕಾಣಿಸ್ತಿಲ್ಲ. ನಾಳೆ ಬೆಳಿಗ್ಗೆ ಗುರುಗಳು ಬರುತ್ತಾರಲ್ಲ, ಅವರ ಕೈಯಿಂದ ಫೋನ್ ಪಡೆದು ನಾನೇ ಕರೆ ಮಾಡಿ ನಿನ್ನ ತಾಯಿಯನ್ನು ಬರುವ ಹಾಗೆ ಮಾಡುತ್ತೇನೆ. ಈಗ ನೀನು ಆರಾಮವಾಗಿ ಮಲಗು. ಮಾರನೆಯ ದಿನ ಗುರುಗಳು ಬೇಗನೆ ಎದ್ದು ಫಜ್ರ್ ನಮಾಜ್ ಮುಗಿಸಿ ತನ್ನ ಶಿಷ್ಯನನ್ನು ಕಾಣಲು ಆಸ್ಪತ್ರೆಗೆ ಧಾವಿಸಿದರು. ಶಾಹಿಲ್ ಗುರುಗಳ ಬರುವಿಕೆಯನ್ನೇ ನಿಟ್ಟುಸಿರು ಬಿಡುತ್ತಾ ಅವರ ದಾರಿ ನೋಡುತ್ತಾ ಇದ್ದ. ಅಷ್ಟರಲ್ಲೇ ಗುರುಗಳು ಕೂಡ ಆಸ್ಪತ್ರೆಗೆ ತಲುಪಿದರು. ಅವರ ಮುಖ ಕಂಡಾಕ್ಷಣ ಶಾಹಿಲ್ ಅವರ ಹತ್ತಿರ ಹೋಗಿ ಗಡಿಬಿಡಿಯಲ್ಲಿ ಅವರಿಗೆ ಸಲಾಂ ಹಾಕಿ ಹೇಳಿದ, ಗುರುಗಳೇ, ನನ್ನ ತಾಯಿಗೆ ಒಮ್ಮೆ ಫೋನ್ ಕರೆ ಮಾಡಿ ಬರಲು ಹೇಳಬೇಕು. ನಿಮ್ಮ ಕೈಯಲ್ಲಿದ್ದ ಮೊಬೈಲ್ ಕೊಡಿ ಎಂದ. ಗುರುಗಳು ಆಶ್ಚರ್ಯ ಪಡುತ್ತಾ ಹೇಳಿದರು, ಶಾಹಿಲ್? ಶಾಹಿಲ್ ತನ್ನ ತಾಯಿಗೆ ಕರೆ ಮಾಡಿದರೆ ಆದಿಲ್ನನ್ನು ಕಾಣಲು ಆಸ್ಪತ್ರೆಗೆ ಬರಬಹುದಾ? ಕಂಟಿನ್ಯೂಡ್.